ಖಂಡಿತವಾಗ್ಲೂ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇವತ್ತು ಜಾಸ್ತಿ ಆಗಿದೆ. ಕಾನ್ಫಿಡೆನ್ಸ್ ಹೇಗೆ ಬರುತ್ತೆ ಅಂತ ಹೇಳಿದರೆ, ಒಂದು ನಾವು ಯಾವ ರೀತಿ ಜನಗಳನ್ನು ನಾವು ಸ್ಪಂದನೆ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಈ ಮಟ್ಟದಲ್ಲಿ ಒಂದು ಕಾರ್ಯಕರ್ತರ ಉತ್ಸವ, ಜನಗಳ ಒಂದು ಬದಲಾವಣೆ ಬಯಸಿದ್ದಂತೂ ಸತ್ಯ, ಅದು ನಾಡಿದ್ದು ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಕನಿಷ್ಠ ಒಂದು ಲಕ್ಷಕ್ಕಿಂತ 1,20,000 ಅಂತರದಲ್ಲಿ ನಾವು ಗೆಲ್ಲುವಂಥ ಸಂಭವ ಇದೆ. ನಾವು ಯಾವತ್ತೂ ಕೂಡ, ನಾವು ಮೊದಲು ಅವ್ರು 4.5 ಲಕ್ಷ ಅಂತ ಹೇಳ್ತಿದ್ರಲ್ಲ, ಆವಾಗ ಅವರಲ್ಲಿ ಕೇಳಬೇಕಿತ್ತು ತಾವು. ನಾವು ಹೇಳಲಿಲ್ಲ, ಯಾವತ್ತೂ ಹಾಗೆ ಹೇಳಲಿಲ್ಲ. ನಾವು ಜನಗಳನ್ನು ಹೋಗಿ ಅವರ ಸ್ಪಂದಿಸುವ ರೀತಿ, ಅವ್ರು ನಮ್ಮ ಮೇಲೆ ನಿರೀಕ್ಷೆಗಳಿಟ್ಟು ಈಗ ಚುನಾವಣೆ ಆದ ನಂತರ ನಾವು ಹೇಳ್ತಾ ಇದ್ದೇವೆ. ನಾವು ಮೊದಲಿಗೆ ಯಾವತ್ತೂ ಹೇಳಲಿಲ್ಲ. ಮೊದಲಿಗೆ ಅವರು ಹೇಳ್ತಿದ್ದು 4 ಲಕ್ಷದಿಂದ ಕನಿಷ್ಠ 4 ಲಕ್ಷ, ಅದ ನಂತರ 7 ಲಕ್ಷ ತನಕ ಹೇಳ್ತಾ ಇದ್ರು. ನಾನು ಹೇಳಿದ್ದೆ, ಅವ್ರು ಹೇಳಬೇಕು ಪಾಪ, ಅವರಿಗೆ ಒಂದು ಮನಸ್ಸಿನ ಸಮಾಧಾನಕ್ಕೆ ನಾಡಿದ್ದು 4ನೇ ತಾರೀಕು ತನಕ ಈ ರೀತಿ ಇರಲಿ ಅನ್ನುವಂಥದ್ದು. ಯಾರು ಸಂತೋಷದಿಂದ ನಾವು ಸಂತೋಷ ಪಡುವವರು. ಕಳೆದ ವಿಧಾನಸಭಾ ಚುನಾವಣೆಗಳನ್ನು ನೋಡಿದ್ರು ಗೊತ್ತಾಗುತ್ತೆ. ಕಳೆದ ಬಾರಿ 50,000ದಲ್ಲಿ ವಿನ್ ಆದವರು ಲಾಸ್ಟ್ ಎಲೆಕ್ಷನ್ಲಿ 2,000ದಲ್ಲಿ 48,000 ಕಡಿಮೆ ಬಂದದ್ದು ನಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ನೋಡಿದ್ದೇವೆ ಬೇರೆ ಬೇರೆ ಕಡೆ. ಆದ್ದರಿಂದ ಅವರು ಕಳೆದ ಬಾರಿ ಎಷ್ಟು ಲಕ್ಷದಲ್ಲಿ ವಿನ್ ಆಗಿದ್ದಾರೆ ಅನ್ನುವಂಥ ಪ್ರಶ್ನೆ ಇಲ್ಲ. ಪ್ರಸಕ್ತ ಕಾಲಘಟ್ಟದಲ್ಲಿ, ಪ್ರಸಕ್ತ ಸನ್ನಿವೇಶದಲ್ಲಿ Congress ಪಕ್ಷದ ಸಾಧನೆ, ವಿರೋಧ ಪಕ್ಷಗಳ ಕಳಪೆ ಸಾಧನೆ ಇವತ್ತು ಜನರನ್ನು ಭ್ರಮನಿರಸನಗೊಂಡಿಸುವಂಥ ಸತ್ಯ. ಅವರು ಮಾತಾಡ್ತಂಥ ವಿಚಾರಗಳು ಕೂಡ ಇವತ್ತು ದಕ್ಷಿಣ Kannada ಜಿಲ್ಲೆಯವರು ಬುದ್ಧಿವಂತರಿದ್ದಾರೆ, ಪ್ರಬುದ್ಧರಿದ್ದಾರೆ. ಯಾವುದೋ ಸಮಯದಲ್ಲಿ ಒಂದೊಂದು ಕೆಟ್ಟ ಗಳಿಗೆ ಅಂತ ಇರುತ್ತೆ, ಯಾಮಾರಿಸಿ ಹೋಗಿರುವುದು ಕೂಡ ಸತ್ಯ. ಆದರೆ ಇವತ್ತು ಅವರಿಗೆ ಗೊತ್ತಾಗ್ತಾ ಇದೆ ಈ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು. ಈ ಹಿಂದೆ Congress ಪಕ್ಷದ ಎಂಪಿಗಳಿದ್ದಾಗಲೂ ಅದೇ ಮಾರ್ಜಿನಲ್ಲಿ ವಿನ್ ಆಗ್ತಾ ಇದ್ರು, ಮತ್ತೆ ಅದು ರಿವರ್ಸ್ ಹೊಡಿತಲ್ಲ. ನಾನು ನಿನ್ನೆ ಹೋಗಿದ್ದು ಎಲ್ಲ ಸಾಧಾರಣವಾದಷ್ಟು ಬೂತ್ಗಳನ್ನು ನಾನು ವಿಚಾರಿಸಿದ್ದೇನೆ. ಎಲ್ಲ ಬೂತ್ಗಳಲ್ಲಿ ನಾನು ಹೇಳಿರುವಂಥದ್ದು ಏನಂದರೆ, ಇದು ಎಂಡ್ ಅಲ್ಲ, this is the beginning ಅಂತ ಹೇಳುವಂಥ ಮಾತನ್ನು ನಾನು ಹೇಳಿದ್ದೇನೆ ಎಲ್ಲ ಕಡೆ ಬೂತ್ಗಳಲ್ಲಿ. ಅವರಿಗೆ ಇವತ್ತಿನ ಚುನಾವಣೆ ಆಯಿತು, ಇವತ್ತು ಬಂದು ಹೋದ್ರೆ ಇನ್ನು ಮುಗೀತು ಅನ್ನುವಂಥದ್ದು, ಇದು ಬಿಗಿನಿಂಗ್ ಅಂತ, ನಿನ್ನೆ ಆರಂಭ. ಬಹುಶಃ ಇದು ಮುಂದೆ ಈಗ ಒಂದೊಂದು ಸ್ವಲ್ಪ ಒಂದು 6-7 ದಿವಸ ಸ್ವಲ್ಪ ನಮಗೆ ಕೂಡ ಸ್ವಲ್ಪ ವಿಶ್ರಾಂತಿ ಅಗತ್ಯ ಇದೆ. ಅಂದರೆ ಕಂಟಿನ್ಯೂಸ್ ಆಗಿ ರಾತ್ರಿ ಆಗಲು ಹೋಗ್ತಾ ಇತ್ತು. ಅದರ ನಂತರ ಮೊಟ್ಟ ಮೊದಲು ನನ್ನ ನಾಯಕರನ್ನು ಕರ್ಕೊಂಡು ಪ್ರತಿಯೊಂದು ಬ್ಲಾಕ್ ಮಟ್ಟದಲ್ಲಿ ಸಭೆಗಳನ್ನು ಮಾಡ್ತೇವೆ. ಪಕ್ಷದ ಸಂಘಟನೆಗೆ ಪ್ರಥಮ ಒತ್ತು. ಇವತ್ತು ಬಹಳಷ್ಟು ಮಂದಿ Congress ಪಕ್ಷ ಸೇರಲಿಕ್ಕೆ ತಯಾರಾಗಿದ್ದಾರೆ. ಈ ಬಾರಿ ಚುನಾವಣಾ ಸಮಯದಲ್ಲೂ ಬಹಳಷ್ಟು BJPಯ ನಾಯಕರುಗಳು ಹಾಗೆ ಜನತಾದಳ ನಾಯಕರು ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಬಹುಶಃ ಇನ್ನೊಂದು 3-4 ತಿಂಗಳಲ್ಲಿ ಇದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ, ಯಾವ ರೀತಿ Congress ಪಕ್ಷ ಮತ್ತೆ ಇಲ್ಲಿ ಆ ಒಂದು ಹಿಂದಿನ ಗತವೈಭವ, ಏನು ಸಾಮರಸ್ಯದ ಗತವೈಭವದಲ್ಲಿ Congress ನ ಗತವೈಭವ ಕೂಡ ಇಲ್ಲಿ ಆಗುತ್ತೆ. ದಕ್ಷಿಣ Kannada ದ ಜಿಲ್ಲೆಯ ಜನರು ಒಂಥರ ಭಾವನಾತ್ಮಕ ಪ್ರಚೋದನೆಗಳಿಗೆ ಒಳಗಾಗಿದ್ದನ್ನು ನಾವೆಲ್ಲರೂ ಕೂಡ ಇವತ್ತು ಒಪ್ಕೊಳ್ಬೇಕಾಗಿದೆ. ಇವತ್ತು ನಾವು ನಮ್ಮ ಚುನಾವಣಾ ಭಾಷಣಗಳಲ್ಲಿ ಎಲ್ಲಿ ದ್ವೇಷಗಳನ್ನು ಸಾರಲಿಲ್ಲ. ನಾವು ಏನು ಹೇಳ್ತಾ ಬಂದು ಅಂದರೆ ಇದ್ದ ನೈಜ ಪರಿಸ್ಥಿತಿ, ಇದನ್ನು ಯಾರು ಕೂಡ ಮತ್ತೆ ಅದರ ಬಗ್ಗೆ ಯಾರು ಮಾತಾಡಲಿಲ್ಲ, ಪ್ರಶ್ನಿಸಲು ಕೂಡ ಇಲ್ಲ. ಇವತ್ತು ನಮ್ಮ ಮಕ್ಕಳು ಏನಾಗ್ತಾ ಇದ್ದಾರೆ, ಆ ಹಿರಿಯರು ಯಾವ ರೀತಿಯಲ್ಲಿ ಅವರು ಜೀವನವನ್ನು ನಡೆಸ್ತಿದ್ದಾರೆ ಅನ್ನುವಂಥ ಮಾತನ್ನು ಅವರಿಗೆ ಮನ ಮುಟ್ಟುವ ಹಾಗೆ ನಾವು ಹೇಳಿದ್ದೆವು. ಬಹುಶಃ ಇದಕ್ಕೆ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಅದರೊಟ್ಟಿಗೆ ನಮ್ಮ Congress ಪಕ್ಷದ ಏನು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಏನು ಪ್ರಯೋಜನ ಆಗ್ತಿದೆ ಅನ್ನುವಂಥದ್ದು. ಇವತ್ತು ವಿರೋಧ ಪಕ್ಷದವರು ಎಲ್ಲ ಬಹಳಷ್ಟು ಭರವಸೆಗಳನ್ನು ಕೊಟ್ಟಿದ್ರು. ಎಷ್ಟು ಭರವಸೆಗಳನ್ನು ಅವರು ಈಡೇರಿಸಿದ್ದಾರೆ, Congress ಎಷ್ಟು ಭರವಸೆಗಳನ್ನು ಕೊಡ್ತು, ಎಷ್ಟು ಈಡೇರಿಸಿದ್ದಾರೆ ಅನ್ನೋಂಥ ತುಲನೆ ಕೂಡ ಇವತ್ತು ಮಾಡಿದ್ದಾರೆ ಜನಗಳು. ನಾವು ಬೇರೆ ಇದರಲ್ಲಿ ಜಾತಿ ಧರ್ಮಗಳನ್ನು ಇಟ್ಕೊಂಡು ಈ ಚುನಾವಣೆಯನ್ನು ಎದುರಿಸಿಲ್ಲ. ನಾವು ಅಭಿವೃದ್ಧಿ ವಿಚಾರಗಳು, ಅದರ ಒಟ್ಟಿಗೆ ನೈಜ ಘಟನೆಗಳು ಇವತ್ತು ಏನು ಆಗಿದೆ ಸಮಾಜದಲ್ಲಿ ಅನ್ನುವಂಥದ್ದನ್ನು ಜನರಿಗೆ ಮನಮುಟ್ಟುವಂತೆ ನಾವು ತಿಳಿಸುವಂಥ ಪ್ರಯತ್ನ ಮಾಡಿದ್ದೇವೆ. ಇವತ್ತು ನಾನು ಯಾವತ್ತೂ ಕೂಡ ಒಂದು ಜಾತಿ ಧರ್ಮದ ಆಧಾರದಲ್ಲಿ ನಾನು ಚುನಾವಣೆಯನ್ನು ಇದನ್ನು ಯಾವತ್ತೂ ಕೂಡ ಮತ ಕೊಡಿ ಅಂತ ನಾನು ಹೇಳಲಿಲ್ಲ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಬಹುಶಃ ಆರ್ಥಿಕವಾಗಿ ಹಿಂದುಳಿದ ಸಮಾಜದವರು ಇವತ್ತು Congress ಪಕ್ಷದ ಒಟ್ಟಿಗೆ ನಿಂತಿದ್ದಾರೆ ಅನ್ನುವಂಥ ಭಾವನೆ ನನಗಿದೆ. BJP ಅವರು ಏನು ಹೇಳಿದ್ರು ಈ ಚುನಾವಣೆಯಲ್ಲಿ? ಹಿಂದುತ್ವ ಮತ್ತೆ ಮೋದಿಯ ವಿಚಾರದಲ್ಲಿ ಚುನಾವಣೆಯನ್ನು ಎದುರಿಸುವಂತ ಹೇಳಿದ್ರು. ಇನ್ನೊಂದು ರಾಷ್ಟ್ರ ಪ್ರೇಮಿಗಳು ಮತ್ತೆ ರಾಷ್ಟ್ರದ್ರೋಹಿಗಳು ಅಂತ ಹೇಳಿದ್ರು. ನಾವೇನು ಹೇಳಿದ್ದೇವೆ? ನಾವು ರಾಷ್ಟ್ರ ಪ್ರೇಮಿ ರಾಷ್ಟ್ರದ್ರೋಹಿ ಅಂದ್ರೆ ಏನು ಅನ್ನೋದನ್ನು ತೋರಿಸಿಕೊಟ್ಟು ಹೇಳಿಕೊಟ್ಟೆವು ಜನರಿಗೆ. ಇವತ್ತು ನಾವು ಜಾತಿ ಧರ್ಮದ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಜನರ ನಡುವೆ ಕಂದಕಗಳನ್ನು ಉಂಟು ಮಾಡಿ ಪ್ರಚೋದನಾತ್ಮಕವಾಗಿ ಭಾಷಣ ಮಾಡಿ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಹುಡುಗರಿಗೆ ಕಾನೂನು ಬಾಹಿರ ಕೆಲಸಗಳಿಗೆ ಪ್ರಚೋದನೆ ಮಾಡಿ ಅವರು ಜೈಲು ಸೇರಿದ್ದು ಅಥವಾ ಅವರು ಕೊಲೆಗೀಡಾಗಿದ್ದು ಅಥವಾ ಅವರು ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗಿದ್ದು, ಅವರ ಮನೆ ಇವತ್ತು ಅನಾಥ ರೀತಿ ಆಗಿರೋದು, ಇದು ಹಿಂದುತ್ವನ ಅನ್ನುವಂಥ ಪ್ರಶ್ನೆ. ಅವರ ಹಿಂದುತ್ವಕ್ಕೆ ನನ್ನ ದೊಡ್ಡ ಸವಾಲಿತ್ತು. ಪದ್ಮರಾಜ್ ಕೂಡ ಒಬ್ಬ ಹೆಮ್ಮೆಯ ಹಿಂದೂ ಅಂತ ನಾನು ಹೇಳ್ತೇನೆ. ಯಾವಾಗಲೂ 28 ವರ್ಷಗಳಲ್ಲಿ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ಹಿಂದೂ ಅಂದರೆ ಜ್ಞಾನದ ಸಂಕೇತ. ಆ ಜ್ಞಾನ ಕೊಟ್ಟಿರುವಂಥದ್ದು ನನ್ನ ಧರ್ಮವನ್ನು ಗೌರವಿಸುವುದು, ಇನ್ನೊಂದು ಧರ್ಮವನ್ನು ಗೌರವಿಸಲಿಕ್ಕೆ ಹೇಳಿಕೊಟ್ಟಿರುವಂಥದ್ದು, ಸಮಾಜದಲ್ಲಿರುವ ಅಶಕ್ತರ ಕಣ್ಣೊರೆಸುವಂಥ ಕೆಲಸ ಮಾಡಲಿಕ್ಕೆ ನನ್ನ ಹಿಂದೂ ಧರ್ಮ ಹೇಳಿರುವಂಥದ್ದು. ಇದನ್ನು ನಾವು ಹೇಳಿದ್ದೇವೆ. ಇನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳ ಬಗ್ಗೆ ಅವರು ಚುನಾವಣಾ ವಿಚಾರದಲ್ಲಿ ಬರಬೇಕಾದ್ರೆ ನಾನು ಅವರಿಗೆ ಪ್ರಶ್ನೆ ಕೊಟ್ಟೆ. ಅವರು ಪ್ರಧಾನಮಂತ್ರಿಗಳಾಗಿ ಮಂಗಳೂರಿಗೆ ಬಂದಾಗ ಅವರನ್ನು ಸ್ವಾಗತಿಸಿದ್ದೇನೆ. ಆದರೆ ಅವರು ಚುನಾವಣಾ ಪ್ರಚಾರಕ್ಕಾಗಿ ಬರುವಾಗ ಜನರು, ದಕ್ಷಿಣ Kannada ದ ಜನರ ಕೆಲವೊಂದು ಪ್ರಶ್ನೆಗಳಿದೆ, ಅದಕ್ಕೆ ಅವರು ರ್ಯಾಲಿ ಏರ್ಪಡಿಸಿದ್ರು. ಆ ರ್ಯಾಲಿಯನ್ನು ಕ್ಯಾನ್ಸಲ್ ಮಾಡಿದ್ರು. ಬಹುಶಃ ಆ ರ್ಯಾಲಿ ಮಾಡಿದರೆ ಕೆಲವೊಂದು ಉತ್ತರಗಳನ್ನು ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡಿದ್ರು ಜನಗಳು. ಇದರಿಂದ ಖಂಡಿತವಾಗ್ಲೂ ಜನರು ಇವತ್ತು ಬೇರೆ ಏನನ್ನೋ ನಿರೀಕ್ಷಿಸಿದ್ರು, ಇದು ಯಾವತ್ತು ಅವರಿಂದ ಆಗಲಿಲ್ಲ ಅನ್ನುವಂಥದ್ದು ಒಂದು ಭಾವನೆ ನನ್ನಲ್ಲಿ. ನೋಡಿ, ಪದ್ಮರಾಜ್ ಜನಾರ್ದನ್ ಪೂಜಾರಿ ಅವರನ್ನು ಚುನಾವಣಾ ಸಮಯದಲ್ಲಿ ಮಾತ್ರ ಭೇಟಿಯಾಗಿದ್ದನ್ನು ನೀವು ನೋಡಿದ್ದ. ಪದ್ಮರಾಜ್ ಯಾವಾಗಲೂ ಕೂಡ ಜನಾರ್ದನ್ ಪೂಜಾರಿ, ಪದ್ಮರಾಜ್ ಇವತ್ತಿನವರೆಗೆ ಚುನಾವಣಾ ವಿಚಾರದಲ್ಲಿ ಒಂದು ಟಿಕೆಟ್ಗೋಸ್ಕರ ಯಾವತ್ತಾದರೂ ಪೂಜಾರಿ ಅವರನ್ನು ಬಳಸ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ನಾನು ನೀವು ಹೇಳಿದಾಗ ಕೇಳಲಿಕ್ಕೆ ತಯಾರಿದ್ದೇನೆ. ನಾನು ಜನಾರ್ದನ್ ಪೂಜಾರಿ ಅವರನ್ನು ಯಾವ ರೀತಿಯಲ್ಲೂ ಕೂಡ ನನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಂಡಿಲ್ಲ. ನಾನು ಜನಾರ್ದನ್ ಪೂಜಾರಿ ಅವರು ಈ ದೇಶಕ್ಕಾಗಿ ಏನು ಸೇವೆ ಮಾಡಿದ್ರು, ಈ ದೇಶದಲ್ಲಿರುವ ಬಡವರ ಪರವಾಗಿ ಯಾವ ರೀತಿಯ ಒಂದು ಕಾಳಜಿ ಇತ್ತು, ಸ್ಪಂದನೆ ಇತ್ತು, ಅದನ್ನು ನೋಡಿ ನಾನು ಅದನ್ನು ಪಾಲಿಸ್ಕೊಂತ ಬರ್ತಾ ಇದ್ದೇನೆ ವಿನಃ ಜನಾರ್ದನ್ ಪೂಜಾರಿ ಅವರಿಂದ ಅವರು ಇಂಥ ಸಮಯದಲ್ಲಿ ಒಂದು ಅನಾರೋಗ್ಯದ ಒಂದು ವಯೋವೃದ್ಧರಲ್ಲಿರುವಾಗ ಅವರ ಒಂದು ಮಿಸ್ಯೂಸ್ ಮಾಡಿಕೊಂಡ್ರೆ ಬಹುಶಃ ದೇವರು ಕೂಡ ಮೆಚ್ಚಲಿಕ್ಕಿಲ್ಲ ಅನ್ನೋಂಥ ಭಾವನೆ ನಂದು. ನಾನು ಆ ರೀತಿಯ ಕೆಲಸ ಮಾಡಿಲ್ಲ. ಮತ್ತು ಕೆಲವರು ಉದ್ದೇಶಪೂರ್ವಕವಾಗಿ ರಾಜಕೀಯ ಮಾಡುತ್ತೆ ಎಲ್ಲರೂ ಕೂಡ ಯಾರು ಬಂದರೂ ಕೂಡ ಹಿರಿಯರ ಬಂದು ಒಂದು ಹಿರಿಯರಲ್ಲಿ ಬಂದು ಆಶೀರ್ವಾದ ಕೇಳಿದಾಗ ಅವರನ್ನು ಆಶೀರ್ವದಿಸುವಂಥದ್ದು ನಮ್ಮ ಸಂಸ್ಕೃತಿ. ಅದನ್ನು ಪೂಜಾರಿ ಅವರು ಮಾಡಿದ್ದಾರೆ.